ತಿನ್ನ
ತಿನ್ನೋಕೆ ಏನಾರು ಸಿಗುತ್ತೆ? ಪಾನಿ ಪಾನಿ
पानी पीने के लिए।
ಬೆಳಗಿಂದ ಏನೂ ತಿಂದಿಲ್ಲ, ಹಸು ಆಗ್ತೈತೆ.
ಬೆಳಿಗ್ಗೆಯಿಂದ ಏನು ತಿಂದಿಲ್ಲ.
ಹೋಗಲ್ಲ.
ಹೇಳಿದಿನ ಅಲ್ಲೇ ಹೋಗು.
ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನನ್ನ ಯೂಟ್ಯೂಬ್ ಮೊದಲನೇ ವಿಡಿಯೋ. ಇವತ್ತು ನಾನು ಮಾಡೋಕ್ಕೆ ಹೊರಟಿರುವಂಥ ವಿಡಿಯೋ ಬೆಂಗಳೂರಲ್ಲಿ ಭಿಕ್ಷುಕರ ಜೀವನ ಯಾವ ಥರ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಥರ ಡ್ರೆಸ್ಸಲ್ಲಿ ಹೋದರೆ ಯಾರು ಭಿಕ್ಷೆ ಹಾಕಲ್ಲ, ಅದಕ್ಕೋಸ್ಕರ ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಣ. ಸೊ ಫೈನಲಿ ಡ್ರೆಸ್ ಚೇಂಜ್ ಮಾಡಾಯಿತು. ಇದೇ ನನ್ನ ಡ್ರೆಸ್ಸು. ಈಗ ಬೆಂಗಳೂರಲ್ಲಿ ಭಿಕ್ಷುಕರ ಜೀವನ ಯಾವ ಥರ ಇದೆ, ಏನು ಕಷ್ಟ ನೋಡೋಣ ಬನ್ನಿ.
ಬದುಕು ಪ್ರತಿ ಘಳಿಗೆ ಒಲವ ಸುಳಿಯೊಳಗೆ.
ಏನ್ ಬೇಕು?
ತಿನ್ನೋಕೆ ಏನಾರು ಸಿಗುತ್ತಾ?
ಹಾ?
ತಿನ್ನೋಕೆ ತಿನ್ನೋಕೆ
ತಿನ್ನ
ತಿನ್ನೋಕೆ ಏನಾರು ಸಿಗುತ್ತೆ ನನಗೆ?
ತಿನ್ನಕ್ಕ
ಹೊಟ್ಟೆಗಾಗಿ ಭಿಕ್ಷೆ, ತುಂಡು ಬಟ್ಟೆಗಾಗಿ ಭಿಕ್ಷೆ, ದಾಹಕ್ಕಾಗಿ ಭಿಕ್ಷೆ.
ನೋಡಿ, ಒಬ್ಬ ಭಿಕ್ಷುಕ ಯಾವ ರೀತಿಲಿ ಹೋಗ್ತಾನೆ ಅದೇ ರೀತಿಲಿ ಹೋಗ್ಬಿಟ್ಟು ಒಬ್ಬ ಭಿಕ್ಷುಕನಾಗಿ ಕೇಳ್ತೀನಿ. ಹೋದ ತಕ್ಷಣ ಏನು ಅಂತ ಕೇಳ್ತಾರೆ. ತುಂಬ ಹಸಿವಾಗಿದೆ, ಏನಾದ್ರು ಇದ್ದರೆ ಕೊಡಿ ತಿನ್ನೋಕೆ ಅಂತ ಕೇಳ್ತೀನಿ. ತಿನ್ನೋಕೆ ಅಂತ ಕೇಳ್ತಾರೆ. ತಿನ್ನೋಕೆ ಅಂತ ಕೇಳಿದ್ರೂ ಏನೂ ಕೊಡಲೇ ಇಲ್ಲ. ಅಟ್ಲೀಸ್ಟ್ ಒಂದು ಬಿಸ್ಕೆಟ್ ಆದರೂ ಕೊಡ್ಬೋದಾಗಿತ್ತು. ಸರಿ ಅಂತ ಅಲ್ಲಿಂದ ಸುಮ್ಮನೆ ಹೊರಟ್ಬಿಟ್ಟೆ. ನನಗಂತೂ ಸಖತ್ ಬೇಜಾರಾಗೋಯ್ತು. ಹಾಗೆ ರೋಡಲ್ಲಿ ಹೋಗ್ತಾ ಇದ್ದರೆ ನನ್ನ ಬಟ್ಟೆ ನನ್ನ ರೀತಿ ನೋಡಿಬಿಟ್ಟು ಜನರು ಒಂಥರ ನನ್ನೇ ನೋಡೋರು. ಅಷ್ಟು ಜನ ನನ್ನೇ ನೋಡೋರು. ಆ ಜನದಲ್ಲಿ ಹೋಗೋಕ್ಕೆ ನನಗೊಂಥರ ಮುಜುಗರ ಆಗೋಯ್ತು. ಯಾರಿಬ್ಬರು ಬೈಕಲ್ಲಿ ಬಂದು ಯಾಕಪ್ಪ ಏನಾಯ್ತು ಅಂತ ಕೇಳಿದರು. ಏನೂ ಇಲ್ಲ ಅಂತ ಹೇಳಿದೆ. ಸರಿ ಅಂತ ಒಂದು ಹಣ್ಣಿನ ಅಂಗಡಿ ಹತ್ರ ಹೋದೆ, ತಿನ್ನೋಕೆ ಕೇಳಿದೆ.
ಅಣ್ಣ ತಿನ್ನೋಕೆ ಹಣ್ಣು ಬಾಳೆಹಣ್ಣು ತಿನ್ನೋಕೆ ಬಾಳೆಹಣ್ಣು ಸಿಗುತ್ತಾ?
ಹಾಂ. ಇಷ್ಟ.
ಒಂದು ಒಂದು ಬೆಳಗಿಂದ ಏನೂ ತಿಂದಿಲ್ಲ, ಹಸು ಆಗ್ತೈತೆ.
ಬೆಳಿಗ್ಗೆಯಿಂದ ಏನು ತಿಂದಿಲ್ಲ.
ಪುಣ್ಯಾತ್ಮ ನೀನಯ್ಯ.
ತುಂಬ ಹಸಿವಾಗ್ತಿದೆ, ಒಂದು ಬಾಳೆಹಣ್ಣಾದರೂ ಕೊಡಿ ತಿನ್ನೋಕೆ ಅಂತ ಕೇಳಿದೆ. ಕೇಳಿದ ತಕ್ಷಣ ದ್ರಾಕ್ಷಿ ಕೊಡ್ತಾರೆ ತಿನ್ನೋಕೆ. ದ್ರಾಕ್ಷಿ ತಿನ್ಕೊಂಡು ಹಂಗೆ ಮುಂದೆ ಹೋದೆ. ಈ ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ನನಗಂತೂ ಸಾಕಾಗೋಯಿತು. ತುಂಬ ದಾಹ ಆಯಿತು. ಅದಕ್ಕೋಸ್ಕರ ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಅಂಗಡಿ ಹತ್ರ ಹೋದೆ.
खाने के लिए ಪಾನಿ ಪಾನಿ
पानी पीने के लिए।
ತುಂಬ ಬಾಯಾರಿಕೆ ಆಗಿರೋದ್ರಿಂದ ನೀರು ಕುಡಿಯೋಣ ಅಂತ ಬಂದೆ. ನಾನು ನೀರು ಕುಡಿ ಅಂತ ಕನ್ನಡದಲ್ಲೇ ಕೇಳ್ತೀನಿ, ಅವನಿಗೆ ಅರ್ಥನೇ ಆಗಲಿಲ್ಲ. ಹಿಂದೀಲಿ ಸಹ ಕೇಳ್ತೀನಿ, ಹಾಗಾದರೂ ಅರ್ಥ ಆಗಲಿಲ್ಲ. ಆಮೇಲೆ ಪಕ್ಕದಲ್ಲಿರೋರು ಹೇಳ್ತಾರೆ ನೀರು ಕುಡಿ ಅಂತ, ಹಿಂದೀಲಿ ಹೇಳ್ತಾರೆ. ಅವಾಗ ಅವಾಗ ನೀರು ಕೊಡ್ತಾರೆ ಕುಡಿಯೋಕ್ಕೆ. ನೀರು ಕುಡಿದು ನನ್ನ ದಾರಿ ಹಿಡ್ಕೊಂಡು ನನ್ನ ಪಾಡಿಗೆ ನಾನು ಹೊರಟೆ.
ಹಾಂ, ಒಳಗಡೆ.
बाहर जाओ, कहाँ जाएगा? हाँ, चलेगा।
ಹಾಂ,
उस तरफ जाओ।
ಒಳಗಡೆ ಹೋಗೋಕ್ಕಾಗಲ್ವಾ?
ಇಲ್ಲ, ಈ ಕಡೆ
ಒಳಗಡೆ ಹೋಗ್ಬೇಕಾಯ್ತು.
ಈ ಕಡೆ ಹೋಗು, ಈ ಕಡೆ ಹೋಗು.
ಹೋಗೋಕ್ಕಾಗಲ್ಲ.
ಹೇಳಿದಿನ ಅಲ್ಲೇ ಹೋಗು. ಅಲ್ಲೇ ಇಲ್ಲ, ಆ ಕಡೆಯಿಂದ ಹೋಗು, ಅಲ್ಲೇ ಹೋಗು.
ಹಾಂ, ಆ ಕಡೆ.
ಇಲ್ಲ, ಅಲ್ಲೇ ಹೋಗು.
ಮಾಲ್ ಒಳಗಡೆ ಹೋಗೋಣ ಅಂತ ಬರ್ತೀನಿ, ಸೆಕ್ಯೂರಿಟಿ ಅಲ್ಲೇ ನಿಲ್ಲಿಸ್ಬಿಟ್ಟು ಕೇಳ್ತೇನೆ, ಈ ಥರ ಎಲ್ಲ ಒಳಗಡೆ ಬಿಡಲ್ಲ, ಆ ಕಡೆ ಹೋಗಂತ ಹೇಳ್ತಾರೆ. ಎಷ್ಟು ಕೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡೋದೇ ಇಲ್ಲ ಒಳಗಡೆ. ಲಾಸ್ಟಿಗೆ ಈ ಅಂಗಡಿ ಹತ್ರ ಬಂದು ಕೇಳ್ತೀನಿ, ಏನಾದ್ರು ತಿನ್ನೋಕೆ ಕೊಡಿ ಅಂತ. ಎಷ್ಟು ಕೇಳಿದ್ರು ಕೊಡೋದೇ ಇಲ್ಲ. ನನಗಿಂತ ಲೇಟಾಗಿ ಬಂದಿರೋರು ಬೇರೆಯವ್ರಿಗೆಲ್ಲ ಕೊಡ್ತಾನೆ ಇದ್ದಾರೆ, ಅವ್ರಿಗಿಂತ ಮುಂಚೆ ಬಂದ್ರೂ ನನಗೇನು ಕೊಡೋದೇ ಇಲ್ಲ, ಕರೆಕ್ಟಾಗಿ ರೆಸ್ಪಾನ್ಸು ಮಾಡೋಲ್ಲ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನೀವೇ ನೋಡಿದ್ರಲ್ವ ಒಬ್ಬ ಭಿಕ್ಷುಕರ ಜೀವನ ಯಾವ ಥರ ಇರುತ್ತೆ ಅಂತ. ಸಾಮಾನ್ಯ ಜನರಿಗೆ ಕೊಡುವಂಥ ಗೌರವ ಒಬ್ಬ ಭಿಕ್ಷುಕನಿಗೆ ಕೊಡಲ್ಲ ಈಗಿನ ಜನ್ರೇಷನಲ್ಲಿ. ಈ ಜನಗಳು ಬಟ್ಟೆ, ಕಾರು, ಬೈಕು ಈ ವಸ್ತುಗಳಿಗೆ ಕೊಡುವಂಥ ಗೌರವ ಆಗಲಿ ಬೆಲೆ ಆಗಲಿ ಒಬ್ಬ ಜೀವ ಇರುವ ಭಿಕ್ಷುಕನಿಗೆ ಕೊಡೋದಿಲ್ಲ. ಒಂದು ದಿನದ ಊಟ ಪಡೆಯೋಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಇವತ್ತು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಆದಷ್ಟು ನೀವು ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಮೂಲಕ ನಿಮಗೆ ಏನು ಅರ್ಥ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಎಲ್ಲರೂ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.